ಸರ್, ನನಗೆ ಬರಲ್ವಲ್ಲ ಸರ್ ಅದು.
ಯಾರು ಬರಲ್ಲ? ಮತ್ತೆ ಡಿ ಡಿ ಎಚ್ ಒ ನಿಂತಾನೆ ಇವಾಗ ಸೀಸ್ ಮಾಡ್ಬೇಕು. ಯಾರು ಮಾಡೋದು? D ಹಾಂ,
ಇವು A C sir, A C sir, A ಸಿಗೆ ಸರ್ ಪವರ್ಸ್ ಇಲ್ಲಿ
ಎ ಸಿ ಪವರ್ ಅಪ್ಪ, ನಿಂಗೆ ಕೇಸ್ ಕೊಡೋದು ನಿಂತಾನೆ.
ನಾವು ಕೊಟ್ಟಿದ್ದೀವಿ ಸರ್ ಅದನ್ನೇ.
ಹಾಂ,
ಅದು ಬಂದು ನಾವು ಅವರು ಬಂದು ಮಾಜರ್ ಮಾಡ್ಕೊಂಡು ಹೋಗಿದ್ದೀವಿ
ಮಾಜರ್ ಮಾಡಿದ್ರೆ ನಡೆಯೋದು ನಡೀತಾನೆ ಐತೆ. ಏನು ನಿಮಗೆ ಈಗ ಕೊಡೋದು ತಪ್ಪಾನಪ್ಪ. ಅವನು ಯಾರ್ದೋ ಮನೆಯಲ್ಲಿ ಅವನು ಟೆರರಿಸ್ಟ್ ಇದ್ದ ಅಥವಾ ಕಳ್ಳ ಇದ್ದ ಅಂದರೆ ಅವ್ನು ಬಿಟ್ಬಿಡ್ತೀರಾ? ನಡೆಯೋದು ನಡೀತಾನೆ ಇದೆ. ಇಡೀ ರಾಜ್ಯ ಸುದ್ದಿ ಆಗೈತೆ, ಅಸೆಂಬ್ಲಿಯಲ್ಲಿ ಚರ್ಚೆ ಆಗೈತೆ, ಇಲ್ಲೆಲ್ಲ ಹಂಗೆ ನಡೀತೆ. ಏನು ಮಾಡ್ತೀರಾ ನೀವು? ಸೀಸ ಏನು ಸೀಸೆ ಮಾಡಿಲ್ಲಲ್ಲ ರೀ
ಸರ್. ಅದೇ ಆವಾಗ ನಾವು ಬಂದ
ಸರ್. ಅವರು ಬಂದವರು ಮಾಡಿದ್ರೆ ಅವ್ರು ಮಾಡಬೇಕಾಗಿತ್ತು ಸರ್, ಮಾಡಿಲ್ಲ.
ಯಾರು?
ಬೈಯಪ್ಪನಹಳ್ಳಿ ಅವರು ಸರ್,
ಅಲ್ಲ ಸರ್, ಲೋಕಲ್ ಲೋಕಲ್
ಬೈಯಪ್ಪನಹಳ್ಳಿಗೂ ಏನವ ಸಂಬಂಧ?
ಅವರೇ ಬಂದು ಸೀಸ್ ಮಾಡಿರೋ.
ಸ್ಪಾಟ್ ಇತ್ತಾನಪ್ಪ ನೀನು.
ಅಲ್ಲ, ನಮಗೆ ಇನ್ಫಾರ್ಮೇ ಮಾಡಿಲ್ಲ ಸರ್ ಅವರು.
ಅಲ್ಲ ಬಾ, ಏನಾನ ಒಂಚೂರು ಇನ್ಸಿಡೆಂಟ್ ಆದರೆ ಏರಿಯಾ ಯಾರ್ದು ಬರ್ತೈತೋ ಅವರು ಫಸ್ಟು ಇದು ಮಾಡೋದು.
ಇಲ್ಲಿ ನಾವು ಬಂದಾಗ ಏನೂ ಇರಲಿಲ್ಲ ಸರ್, ಏನು ಒಂದು ಒಂದು ಇದು ಇಲ್ಲ ಸರ್.
ಏನೂ ಇರಲಿಲ್ಲ ಸರ್. ಅವಾಗ ಸ್ಪಾಟಿಗೆ ಬಂದಾಗ ಏನು
ಅದನ್ನು ಏನು ಇದೆಯೋ ಇಲ್ಲೋ ಸೀಸ್ ಮಾಡ್ಬೇಕು ತಾನೇ ನೀನು. ಅವ್ನು ಬಂದಿರೋದು ಈಗ ನಾಳೆ ಕೇಳ್ತಾನೆ, ನನ್ನ ಫಿಂಗರ್ ಪ್ರಿಂಟೇ ಇಲ್ಲ ಅಂತಾನೆ, ನಾನು ಬಂದೇ ಇಲ್ಲ ಅಂತಾನೆ. ಅವ್ನ ಬಟ್ಟೆಗಳಿರ್ತವೆ ಇಲ್ಲಿ, ಅವ್ನು ಯೂಸ್ ಹುಡುಗಾಟ ಆಡ್ದಂಗೆ ಆಡ್ತಾ ಇದ್ದೀರಲ್ಲಪ್ಪ ನೀವು. ನೋಡಿ ನಡಿಯ ಆರ ಏನ ಇಲ್ಲೇನಾನ ಈಗ ಆಗೈತೆ ಅಂತ ಏನಾನ ನಾವು ಕುರುವಾಯ್ತಾನಪ್ಪ ಇಲ್ಲಿ ನೋಡಿ, ತಂದೆಲ್ಲ ಇಟ್ಟವನೆ, ಮುಗ್ದೋಯ್ತಾ? ಇಲ್ಲಿ ಮಾಜಾರ್ ಮಾಡಿ ಸೀಸ್ ಮಾಡಿ ಸೀಲ್ ಹಾಕಿ ಬಂದು ಮಾಜಾರ್ ಮಾಡಿ ಆಮೇಲೆ ಅದನ್ನು ಕೋರ್ಟ್ಗೆ ನಾಳೆ ಪ್ರೊಡ್ಯೂಸ್ ಮಾಡಬೇಕಾದ್ರೆ ಎಲ್ಲ ಏನೂ ಇಲ್ಲ.
ಸರ್, ಇಲ್ಲಿ ಮೆಟೀರಿಯಲ್ಸ್ ಏನೂ ಸಿಕ್ಕಿಲ್ವಲ್ಲ ಸರ್. ಎ ಸಿ ಅವ್ರು ಬಂದು.
ಎರಡು ಸಾವಿರ ಜನನ ಸಾಯ್ಸವ್ರಲ್ರಿ, ಎರಡು ಸಾವಿರ ಜನ ಭ್ರೂಣ ಹತ್ಯೆ ಅಂದರೆ ಸಾವೇ, ಇನ್ನೇನೈತೆ ಅದಕ್ಕೆ? ಸಾವೇ ತಾನೇ ಅದು. ಹಾಂ, ನಿಮಗೂ ಜ್ಞಾನ ಬೇಡ. ಈಗ ನಾವೆಲ್ಲ ಬರ್ತಿದ್ದೀರಿ ಅಂತಂದು ಏನೂ ಇಲ್ಲ, ಹೆಂಗೈತೆ ಹಂಗೆ ನಡ್ಕೊಂಡು ಹೋಗ್ತೈತೆ. ಅವನ್ನ ಆರಾಮಾಗಿ ಆಲೆ ಮನೆ ನಡ್ಸ್ಕೊಂಡು ಹೋಗ್ತಾವನೆ, ಕಬ್ಬು ಮಾಡ್ಕೊಂಡು ಹೋಗ್ತಾ ಬೆಲ್ಲ ಮಾಡ್ತಾವನೆ. ಏನು ಹಂಗಾರೆ ಈಗ ಜನಕ್ಕೆ ಏನ ಬ ಅನಿಸ್ತತೆ? ಏನೇ ಮಾಡಿದ್ರು ನಾವು ನಡ್ಸ್ಕೊಂಡು ಹೋಗ್ಬೋದು ಅನ್ನೋದಾ?
ಸರ್, ಆ್ಯಕ್ಚುಲಿ ಅದು ಕ್ಲೋಸ್ ಮಾಡಿದ್ರು ಸರ್ ಅವರು. ಈಗ ಮತ್ತೆ
ಮಾನ ಮರ್ಯಾದೆ ನಾಚಿಕೆ ಇಲ್ಲ. ಇಷ್ಟೆಲ್ಲ ಅದು ಏನು ಇಡೀ ರಾಜ್ಯ ಬೆಚ್ಚ ಒಂಥರ ಎಲ್ಲ ಕಡೆ ಇವಾಗ ವಾರೆಂಟು, ಇದಕ್ಕೆ ಎಸ್ ಐ ಟಿ ರಚನೆ ಇದೆ, ಸಿ ಒ ಡಿ ಕರ್ಮ. ಏನು ಅನಿಸ್ತೈತೆ ಈಗ ಜನಕ್ಕೆ ಬಂದಿರೋರು? ಅವ್ರು ಆಯ್ತಪ್ಪ ಇನ್ಸಿಡೆಂಟ್, ಅವ್ನ ಪಾಡ್ಗೆ ಅವ್ನ ಆಲೆ ಮನೆ ನಡೆಸ್ತಾನೆ, ಇಲ್ಲಿರೋ ಏನು ಎಲ್ಲ ತಂದು ತುಂಬವನೆ. ಏನು ಏನು ಹೇಳ್ತೀವಿ ಇಲ್ಲಿ ನಿಮ್ಮ ಹತ್ರ? ಕರ್ಮ ನಿಮಗೆ ಹೇಳ್ತೀನಿ ಬಿಡು. ಅಸೆಂಬ್ಲಿ ಈಗ ಆತತ್ತಲ್ಲ, ನೀವೆಲ್ಲ ಏನು ಮಾಡಿದ್ದೀರ ಅಂತ ಎಲ್ಲ ಹೇಳ್ತೀನಿ ನಿಮ್ಗೆ.
ಕ್ರಮ ತಗೊಂಡು ಇದನ್ನು ಮೊದಲು ಸೀಸ್ ಮಾಡಿ.
ಏನು ಹೇಳ್ತಾರೆ ನೋಡು ಜನ.
ಅದ್ಯಾಕೆ ಸೀಜ್ ಮಾಡಿಲ್ಲ ಅಲೆ ಮನೆನ ಅಂತ ಕೇಳ್ತಾರೆ.
ಯಾಕೆ ಮಾಡಿಲ್ಲ ಸರ್? ಆ ಥರ ನೀವು ಅಂತೀರಿ, ನಾವು ನಡೆದಿರುವಂತ ವಿಚಾರಕ್ಕೆ ಯಾಕೆ ಇದನ್ನು ಸೀಸ್ ಮಾಡಿಲ್ಲ?
ಏಯ್ ಬೇಡ,
ಅಲಮನೆಯ ಎಚ್ಚರಿಕೆ ಬರಬೇಕು ಬೇರೆಯವ್ರಿಗೆ.
ಎವಿಡೆನ್ಸ್ ಎಲ್ಲ ಹಾಳಾಗೋದ್ರೆ ಯಾರೇ
ಇದರಿಂದ ಹತ್ತಾರು ಜನಕ್ಕೆ ಎಚ್ಚರಿಕೆ ಬರಬೇಕು. ಮನೆ ಆಗ್ಬೋದು, ಒಂದು ಯಾವುದೋ ಒಂದು ಇದಾಗ್ಬೋದು, ಅಲಮನೆ ಆಗ್ಬೋದು. ಅಲಮನೇಲಿ ಮಾಡೋರೆ ಇಂಥ ಇದನ್ನೇ ಈ ಕೇಸ ಇಷ್ಟು ದೊಡ್ಡದಾಗಿ ಅಲಮನೇಲಿ ಮಾಡೋರಲ್ಲ, ಇನ್ನು ಬೇರೆ ಕಡೆ ಹೆಂಗ್ ಮಾಡೋರು?
ಅವರು ಎಸ್ಕೇಪ್. ಸರಿ, ಡಿ ಎಚ್ ಸರ್ ಕರಿತಾರೆ.
ಬೌಂಡ್ರಿ ಸೀಸ್ ಮಾಡಬೇಕು ಆ ಥರದ್ದು ಏನಿಲ್ಲ. ಎರಡು ಸಾವಿರ ಭ್ರೂಣ ಹತ್ಯೆ ಆಗೈತೆ ಎಲ್ಲ ಇದು. ಇಲ್ಲೇ ತಂದು ಟ್ಯಾಬ್ಲೆಟ್ ಕೊಟ್ಟು ಇಲ್ಲೇ ಅಬಾರ್ಷನ್ ಎಲ್ಲ ಮಾಡ್ತಾ ಇದ್ರು ಅಂತ ಹೇಳ್ತಾರಲ್ಲ, ಇನ್ನೇನು ಮಾಡ್ತಾ ಇದ್ರು ಅಲ್ವಾ?
ಏನು ಅಬಾರ್ಷನ್ ಆಗಿಲ್ಲ ಸರ್.
ಕೊಲೆ ನಡೀತೈತೆ ಅಥವಾ ಯಾರಿಗೋ ಅಲ್ಲೇ ಮಾಡ್ತಾರೆ. ನೀನು ಏರಿಯಾ ಮಜಾರ್ ಮಾಡ್ಬೇಕಲ್ಲ, ಸೀಸ್ ಮಾಡಬೇಕು. ಅಯ್ಯ ಬೌಂಡ್ರಿಗೆ ಏನಾನ ಮಾರ್ಕಿಂಗ್ ಆಗಿ ಯಾರು ಹೋಗ್ಬಾರ್ದು ಅಂತ ಹೇಳ್ಬೇಕಲ್ಲ, ಏನೂ ಇಲ್ಲಲ್ಲ. ಏ ಸಲೀಂ ತಗೊಳಪ್ಪ, ಸಿಒಡಿ ಅವರೇ ತಾನೇ ಮಾಡ್ತಾ ಇರೋದು. ಏ ಈಗ ನಾವು ಬಂದಿದ್ದೀರಪ್ಪ, ನೋಡಿದ್ರಿ, ನಮ್ಗೇನೋ ಇದೆಲ್ಲ ನಡಿ ಇಸ್ಕೊಂಡು ಹೋಗ್ತಾರೆ ಅಷ್ಟೇ. ಇನ್ನೇನು ಜನ ಕೇಳ್ತಾವ್ರು, ನಾನೆಲ್ಲ ಕೇಳಿದ್ದು ಜನ ಯಾಕೆ ಸೀಸ್ ಮಾಡಿಲ್ಲ ಅಂತ ಹೇಳ್ತಾರೆ.
ಈಗ ನಾವೇ ಕೇಳಿದ್ವಲ್ಲ,
ಹಾಂ
ಇಲ್ಲ ಇಲ್ಲ ಇದ್ದಾರೆ.
ಇಡೀ ದೇಶಾದ್ಯಂತ ಈ ವಿಚಾರ ಚರ್ಚೆ ಆಯ್ತಾ ಇದೆ, ಸಂಸತ್ತಲ್ಲಿ ಆಯ್ತಾ ಇದೆ, ವಿಧಾನಸೌಧದಲ್ಲಿ ನಡೀತಾ ಇದೆ. ಆದ್ರೂ ಈ ಜಾಗದಲ್ಲಿ ಏನ್ ನಡೀತಾ ಇದೆ ಅದೇ ನಡೀತಾ ಇದೆ. ಒಂಚೂರು ಎಚ್ಚರಿಕೆನೇ ಇಲ್ಲ, ಅವ್ರಿಗೆ ಭಯ ಇಲ್ಲ.
ಹಲೋ ಸಲೀಂ, ಅದೇ ಭ್ರೂಣ ಹತ್ಯೆ ಇದಾಗಿತ್ತಲ್ಲ, ನಾನು ಬಂದಿದ್ದೀನಿ ಸ್ಪಾಟ್ಗೆ, ಆಲೆ ಮನೆ. ಇಲ್ಲಿ ಏನು ಅವನ ಆಲೆ ಮನೆ ಪಾಟಿಗೆ ಆಲೆ ಮನೆ ನಡ್ಸ್ಕೊಂಡು ಹೋಗ್ತಾವನೆ. ಆ ರೂಮ್ ಯಾವುದಿತ್ತು, ಆ ಯಾವ ರೂಮ್?
ಆಡಿಯೋ
ಆಡಿಯಾ ಅದೇ ಸ್ಕ್ಯಾನಿಂಗ್ ಮಾಡ್ತಾ ಇದ್ರಲ್ಲ, ಸ್ಕ್ಯಾನಿಂಗು ಟ್ಯಾಬ್ಲೆಟ್ ಕೊಡೋದು. ಹಾಂ, ಮಂಡ್ಯ. ಇಲ್ಲಿ ಲೋಕಲ್ ಪೊಲೀಸ್ ಹೇಳಿದ್ರೆ ನಮ್ಗೆ ಸಂಬಂಧ ಇಲ್ಲ ಸರ್, ಸಿ ಒ ಡಿ ಅವರು ಅಂತಾರೆ. ಇಲ್ಲಿ ಏನೂ ಇಲ್ಲ, ಮಾಮೂಲಿ ಹೆಂಗೆ ನಡೀತಾ ಇತ್ತು ಎಲ್ಲ ಹಂಗೆ ನಡೀತಾ ಐತೆ. ಯಾ ಯಾವುದು ಸೀಸ್ ಆಗಿಲ್ಲ ಇಲ್ಲಿ. ಅದಕ್ಕೂ ಆ ಮಾಡ್ತಾ ಇದ್ದಿದ್ದು ರೂಮ್ಗೆ ಸೀಸ್ ಮಾಡಿ ಅದಕ್ಕೇನ ಒಂದು ಸೀಲ್ ಹಾಕ್ಬೇಕಾಯ್ತಲ್ಲ. ಹಾಂ, ಇಲ್ಲೇನೋ ಅವ್ನು ಗ್ಲೌಸ್ ಇಟ್ಕೊಂಡಿರ್ತಾನೋ, ಬಟ್ಟೆ ತಂದು ಹಾಕಿರ್ತಾನೋ, ಇವೆಲ್ಲ ಎವಿಡೆನ್ಸ್ ಅಲ್ಲ. ಹಾಂ, ಏನೂ ಇಲ್ಲ. ಈ ಹೆಂಗಾಯ್ತು ಅವನು ಆರಾಮಾಗಿ ಬಿಸ್ನೆಸ್ ಮಾಡ್ಕೊಂಡವ್ರೆ. ಆ ರೂಮಲ್ಲೆಲ್ಲ ತಂದು ಈಗ ಬೆಲ್ಲ ತುಂಬಿಟ್ಟವ್ರೆ. ಸ್ವಲ್ಪ ಕ್ಲಾಸ್ ತಗೊಳ್ಳಿ, ಏನು ಜನಕ್ಕೆ ಏನು ಮೆಸೇಜ್ ಹೋಗ್ತೈತೆ ಮಾಡಿ. ಹಾಂ, ಓಕೆ ಓಕೆ, thank you.